ಕದಂಬ ಸೇನೆಯ ಕನ್ನಡ ಸಂಘಟನೆ, ಭಾರತೀಯ ಕಿಸಾನ್ ಸಂಘ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಸ್ವಾಭಿಮಾನ ಕೃಷ್ಣಪ್ಪ ಬಣದ ವತಿಯಿಂದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಮಂಡ್ಯ ಜಿಲ್ಲೆಯ ತೂಬಿನಕೆರೆ ಜಕ್ಕನಹಳ್ಳಿ ರಸ್ತೆ ಬಳಿ ಪ್ರತಿಭಟನೆ ನಡೆಸಲಾಯಿತು.
ಅವೈಜ್ಞಾನಿಕ ರಸ್ತೆಗೆ ರಸ್ತೆಗೆ.
ಬೆಂಗಳೂರು ಮತ್ತು ಮೈಸೂರು ಸರ್ವಿಸ್ ರಸ್ತೆ ಮಂಡ್ಯ ತಾಲೂಕು ತೂಬಿನಕೆರೆ ಗ್ರಾಮ ಮಂಡ್ಯದಿಂದ ಪಾಂಡವಪುರ ಸರ್ವಿಸ್ ರಸ್ತೆಗೆ ತಿರುವು ರಸ್ತೆ ಮುಂದೆ ಹಾಗೂ ಮೈಸೂರು ಬೆಂಗಳೂರು ಸರ್ವಿಸ್ ರಸ್ತೆಯಲ್ಲಿ ಯಾವುದೇ ತಡೆಗೋಡೆ ನಿರ್ಮಾಣ ಮಾಡದಿರುವುದರಿಂದ ಅಪಘಾತಗಳು ಸಂಭವಿಸುತ್ತಿದ್ದಾವೆ ಅಂತ ಪ್ರತಿಭಟನಾಕಾರರು ದೂರಿದರು.
ಇವತ್ತು ಈ ಸರ್ವಿಸ್ ರಸ್ತೆ ಎಲ್ಲಿ ರಸ್ತೆಯ ಎರಡೂ ಬದಿಯಲ್ಲಿ ಒಳಚರಂಡಿ ವ್ಯವಸ್ಥೆ ಮಾಡಲಿಲ್ಲ, ಮನೆಗಳ ನೀರು ರಸ್ತೆಯಲ್ಲಿ ಬರ್ತಾ ಇದೆ. ಇದರಿಂದ ಅನೇಕ ಜನ ಅಪಘಾತಗಳಾಗಿವೆ. ಅದೇ ರೀತಿಯಾಗಿ ಇಲ್ಲಿ ಕೆಳಗಡೆ ಮನೆ ಇದೆ, ಹದಿನಾಲ್ಕು ಮನೆಗಳು ವಾಸ ಮಾಡ್ತಾ ಇದ್ದಾರೆ. ಈ ಇದು ಪಾಂಡವಪುರದಿಂದ ಸ ಮಂಡ್ಯದಿಂದ ಪಾಂಡವಪುರಕ್ಕೆ ತಿರುವಂಥ ರಸ್ತೆಯಲ್ಲಿ ಒಂದು ವೇಳೆ ವಾಹನಗಳು ಬಂದರೆ ಅನೇಕ ಅನೇಕವಾಗಿ ಕುಟುಂಬಗಳು ಅವರು ಪ್ರಾಣ ಕಳ್ಕೊಳ್ಬೇಕಾಗತ್ತೆ, ದನಕರುಗಳು ಕಳ್ಕೊಬೇಕಾಗತ್ತೆ. ಅದೊಂದು ಪರಿಸ್ಥಿತಿ ಇದೆ. ಅದನ್ನು ಆ ಮನೆಗಳನ್ನು ಸುಮಾರು ಹದಿನಾಲ್ಕು ಮನೆಗಳನ್ನ ತೆರವುಗೊಳಿಸಿ ಅನಂತರ ಅದಕ್ಕೆ ಬದಲಿ ನಿವೇಶನ ಕೊಟ್ಟು ಮನೆಗೆ ಪರಿಹಾರ ವೈಜ್ಞಾನಿಕವಾಗಿ ಕೊಡಬೇಕು ಅಂತ ಒಂದು ಹೋರಾಟ ಮಾಡ್ತಾಯಿದ್ವಿ.
ಸುಮಾರು ಹದಿನೈದು ಅಡಿ ಆಳದಲ್ಲಿ ರಸ್ತೆಗೆ ಹೊಂದಿಕೊಂಡಂತೆ ಕೆಲವು ಮನೆಗಳಲ್ಲಿ ಹಾಗೂ ಇತರೆ ಕುಟುಂಬಗಳ ಜನರು ಭಯದಿಂದ ಹಗಲು ರಾತ್ರಿ ಎನ್ನದೇ ವಾಸ ಮಾಡ್ತಿದ್ದಾರೆ. ಈಗಾಗಲೇ ಸಣ್ಣ ಪುಟ್ಟ ಅಪಘಾತಗಳು ಸಂಭವಿಸುತ್ತಿದ್ದಾವೆ. ಪ್ರತಿನಿತ್ಯ ಸಾವಿರಾರು ಭಾರಿ ವಾಹನಗಳು, ಲಘು ವಾಹನಗಳು, ದ್ವಿಚಕ್ರ ವಾಹನಗಳು ಅಪಘಾತಕ್ಕೆ ಈಡಾಗ್ತಿದ್ದಾವೆ ಅಂತ ಹೇಳಿದರು.
National highway two seventy five ಈ ದಿನ ನಾವು ಪ್ರತಿಭಟನೆಗೂ ಕೂಡ ಮನ ಮನವಿ ಮನವಿ ಸಲ್ಲಿಸಿದ್ದು. ಅದೇ ರೀತಿ ಪೊಲೀಸ್ ಇಲಾಖೆಯೂ ಬಂದಿದೆ ಮತ್ತು N H two seventy five ಸೇರಿದಂಥ ಅಧಿಕಾರಿನೂ ಕೂಡ ಬಂದಿದ್ದಾರೆ. ನಮ್ಮ ಮನವಿ ಇಷ್ಟೇ, ನಮ್ಮ ಕೋರಿಕೆನೂ ಇಷ್ಟೇ. ಎಲ್ಲಿ ಬೌಂಡ್ರಿ ಫಿಕ್ಸ್ ಮಾಡಿ ಅವರು ಭೂಸ್ವಾಧೀನ ಮಾಡಿದ್ದಾರೆ, ಆ ಲೈನ್ನಲ್ಲಿ ಒಂದು ಚರಂಡಿ ವ್ಯವಸ್ಥೆನೂ ಕೂಡ ಮಾಡಿಲ್ಲ. ಇಲ್ಲಿ ಮಹಿಳೆಯರೇ ಆಗಲಿ ವಿದ್ಯಾರ್ಥಿಗಳೇ ಆಗಲಿ ತಿರುಗಾಡೋದಕ್ಕೆ ತುಂಬ ಹಿಂಸೆ ಆಗಿದೆ. ವಿದ್ಯಾರ್ಥಿಗಳು ನಿಂತ್ಕೊಳ್ಳೋದಕ್ಕಾಗಲ್ಲ, ಒಂದು ಬಸ್ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಕೂಡ ಇಲ್ಲ, ಚರಂಡಿ ಕೂಡ ವ್ಯವಸ್ಥೆ ಅವೈಜ್ಞಾನಿಕವಾಗಿ ರಸ್ತೆ ಮಾಡಿ ರಸ್ತೆನೂ ಕೂಡ ಚೆನ್ನಾಗಿಲ್ಲ, ಅವೈಜ್ಞಾನಿಕವಾಗಿ ಕೂಡಿರೋದ್ರಿಂದ ಈ ದಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಅದೇ ರೀತಿ ಮನೆ ಎಲ್ಲರೂ ಸ್ಪಂದನೆ ಮಾಡಿ ನಂತರ ಎನ್ ಎಚ್ ಅಧಿಕಾರಿಗಳು ಕೂಡ ಬಂದಿದ್ದರು. ಈಗಲೇ ತಕ್ಷಣ ಕ್ರಮವನ್ನು ಒಂದು ಎರಡು ಮೂರು ತಿಂಗಳಲ್ಲೇ ಪರಿಹರಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ಹೇಳೋದು ಇಷ್ಟೇ, ಈ ಎಂಟ್ರಿ ಎಕ್ಸಿಟ್ ಏನಿದೆ ಅದನ್ನು ತೆರವುಗೊಳಿಸಿ ಆದಷ್ಟು ಕಡಿಮೆ ವಾಹನ ಓಡಾಡೋದಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದೀವಿ.
ಸರ್ವಿಸ್ ರೋಡಲ್ಲಿ ಕಡಿಮೆ ವಾಹನ ಓಡಾಡಬೇಕು.
ಕಡಿಮೆ ವಾಹನ ಮಾಡೋಕ್ಕೆ ಹೇಳಿದ್ದೀವಿ. ಅದಕ್ಕೆ ಆಯಿತು ಅಂತ ಹೇಳಿದ್ದಾರೆ. ತಕ್ ಈ ಈ ದಿನ ನೋಡೋದು ಅದು ಯಾವ ರೀತಿ ಕ್ರಮ ತಗೊಳ್ತಾರೆ. ಅವ್ರೇನಾರ ಕ್ರಮ ತಗೊಳ್ಳಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಇನ್ನೂ ಉಗ್ರ ರೂಪದಲ್ಲಿ ಹೋರಾಟ ಮಾಡಿ ಪರಿಹರಿಸ್ಕೊಳ್ಬೇಕಾಗಿ ನಮ್ಮಲ್ಲಿ ಐತೆ. ಯಾವ ಅಧಿಕಾರಿಗಳು ಈಗ ಯಾಲೇ ಹಲವಾರು ಮೂರು ಬಾರಿ ಹಿಂದೆ ಇದ್ದರು. ಆ ಅಧಿಕಾರಿಗಳು ಬರ್ತಾರೆ, ಈಗ ಮೂರು ತಿಂಗಳು ಮೂರು ತಿಂಗಳು ಅಂತ ಹೇಳಿ ಹೋಗ್ತಾಯಿದ್ರು. ಈಗ ನಾನು ರೈಟಿಂಗಲ್ಲೇ ಕೊಟ್ಟು ಹೋಗ್ತೀನಿ ಅಂತ ಒಬ್ಬ ಅಧಿಕಾರಿ ಏನೇ.
ಮನೆ ಮೇಲೆ ಬಿದ್ದರೆ ಹೆಚ್ಚಿನ ಪ್ರಾಣಾಪಾಯ ಆಗುವುದು ಖಂಡಿತ. ಇದಕ್ಕೆ ಸಂಪೂರ್ಣವಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವೇ ಹೊಣೆಯಾಗಬೇಕಾಗುತ್ತದೆ. ಆದ್ದರಿಂದ ಮನೆಗಳ ನಿವಾಸಿಗಳಿಗೆ ಬೇರೆ ನಿವೇಶನ ಕಲ್ಪಿಸಿ ಮನೆ ಕಟ್ಟಿಕೊಳ್ಳಲು ಹೆಚ್ಚಿನ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದರು.
ಕೆಲವು ಜನಗಳಿಗೆ ಇಲ್ಲಿ ಹಣವನ್ನೇ ಕೊಟ್ಟಿಲ್ಲ, ಹಾಗಾಗಿ ಅವರ ಒಂದು ವಸತಿಗಳನ್ನ ತೆರವು ಮಾಡಿಲ್ಲ. ಅವೆಲ್ಲ ತುಂಬ ರಸ್ತೆಗಿಂತ ಆಳದಲ್ಲಿದ್ದಾವೆ. ಅಂದರೆ ಯಾವುದಾದ್ರೂ ಒಂದು ವೆಹಿಕಲ್ಲು ಆ ಮನೆ ಮೇಲೆ ಬಿದ್ದರೆ ಆ ಮನೆಯವ್ರಿಗೂ ಅಪಾಯ, ವೆಹಿಕಲ್ಗೂ ಅಪಾಯ, ಮತ್ತು ಆತಂಕದಲ್ಲಿ ಆ ಕುಟುಂಬಗಳಿದ್ದಾವೆ. ಆ ನಿಟ್ಟಿನಿಂದ ಈ ವ್ಯವಸ್ಥೆ ಸರಿಪಡಿಸ್ಬೇಕು. ಮೊದಲಿಗೆ ಒಳಚರಂಡಿ ವ್ಯವಸ್ಥೆ ಇಲ್ಲದಿರೋದ್ರಿಂದ ಮನೆಯ ಎಲ್ಲ ನೀರು ಕೂಡ ರಸ್ತೆಗೆ ಬರ್ತಾ ಇದೆ. ಇದರಿಂದ ವಾಹನ ಸವಾರರಿಗೂ ಅನಾನುಕೂಲ ಆಗ್ತಾ ಇದೆ, ಮನೆ ಮುಂಭಾಗ ಕೂಡ ಗಲೀಜಾಗ್ತಾ ಇದೆ ಅವ್ರಿಗೆ. ಆ ದೃಷ್ಟಿಯಿಂದ ಈ ಕೂಡಲೇ ಎಚ್ಚೆತ್ತು ಪ್ರಾಧಿಕಾರ ಇನ್ನೂರ ಎಪ್ಪತ್ತೈದು ರಸ್ತೆ ಏನು ವ್ಯವಸ್ಥಿತವಾಗಿ ಮಾಡಬೇಕು, ಆ ಸರ್ವಿಸ್ ರಸ್ತೆನ ವ್ಯವಸ್ಥಿತವಾಗಿ ಮಾಡಬೇಕು. ಕಳೆದ ಮೂರು ವರ್ಷದಿಂದ ಈ ಟೋಲ್ ಸಂಗ್ರಹ ಮಾಡ್ಕೊಂಡು ಈ ಅವೈಜ್ಞಾನಿಕ ರಸ್ತೆಯನ್ನು ಮಾಡ್ತಾ ಇರೋದನ್ನು ನಾವು ಖಂಡಿತ ವಿರೋಧಿಸ್ತೀವಿ ನಾವು.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇನ್ನೂರ ಎಪ್ಪತ್ತೈದರವರು ಅಪಾಯದಲ್ಲಿರುವ ಮನೆಗಳನ್ನು ತೆರವುಗೊಳಿಸಿ ರಸ್ತೆ ಅಗಲೀಕರಣ ಮಾಡಿ ನಿವಾಸಿಗಳಿಗೆ ಬದಲಿ ನಿವೇಶನ ನೀಡಬೇಕು, ಹೆಚ್ಚಿನ ಪರಿಹಾರ ನೀಡಬೇಕು ಮತ್ತು ಪಾದಚಾರಿಗಳಿಗೆ ಅನುಕೂಲ ಮಾಡಿಕೊಡಬೇಕು. ರಸ್ತೆ ಎರಡು ಬದಿಯಲ್ಲಿ ಪ್ರಯಾಣಿಕರ ತಂಗುದಾಣ ನಿರ್ಮಾಣ ಮಾಡಬೇಕು, ಒಳಚರಂಡಿ ನಿರ್ಮಾಣ ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ಹಮ್ಮಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು.
ಸರ್, ನಾನು ಆರು ತಿಂಗಳಲ್ಲೇ ರಾಮನಗರ ಹೆಡ್ ಆಫೀಸ್ಗೆ ಹೋಗಿ ಇನ್ನೂರೈವತ್ತು ಸೀಟು ಸೈನ್ ಮಾಡಿ ಫೋಟೋ ಸಮೇತ ಆಕ್ಸಿಡೆಂಟ್ ಆಗಿದ್ದವು ತೂಬಿಂಕೆರೆಯಲ್ಲಿ. ಒಂದಲ್ಲ ಎರಡು ಕಾಲೇಜ್ ಮಕ್ಕಳೇ ಒಂದು ಹೆಚ್ಚು ಕಮ್ಮಿ ಇಪ್ಪತ್ತರಿಂದ ಮೂವತ್ತು ಜನ ಬಿದ್ದವ್ರೆ. ಈ ಸಿಕ್ಕಾಬಟ್ಟೆ ಕಾಲು ಕೈ ಎಲ್ಲ ಏಟಾಗಿದೆ ಸರ್. ಮತ್ತು ನೀರು ಮನೆ ನೀರರೆಲ್ಲ ರೋಡ್ಗೆ ಬಿಡ್ತಾವ್ರೆ. ಪಂಚಾಯ್ತಿಗೆ ಈ ಹತ್ತರಿಂದ ಹದಿನೈದು ಟ್ರಿಪ್ ಹೇಳಿದ್ದೀವಿ. ಒಂದು ಟ್ರಿಪ್ಪು ಪಿ ಡಿ ಒ ಅವರು ಆಕ್ಷನ್ ತಗೋದಿಲ್ಲ. ದಯಮಾಡಿ ನಾವು ಈ ರಸ್ತೆ ತಡೆ ಮಾಡಬೇಕಾದ್ರೆ ಸರ್ ಭಾಳ ನೊಂದು ರಸ್ತೆ ತಡೆ ಮಾಡಿರೋದು. ಹುಡುಗರು ಆ ವಯಸ್ಸಾದವರು ಆ ಕಡೆ ಈ ಕಡೆ ದಾಟೋಕ್ಕಾಯ್ತಲ್ಲ. ಏ ಹದಿನೈದು ಊರು ಹುಡುಗರು ಸ್ಕೂಲ್ ಹುಡುಗರು ನಮ್ಮೂರಿಗೆ ಬರ್ತಾರೆ ಬಸ್ ಹತ್ತಕ್ಕೆ, ಆ ಕಡೆ ಈ ಕಡೆ ಓಡಾಡೋಕ್ಕಾಯ್ತಲ್ಲ. ಕೆಲವೊಂದು ಹುಡುಗರು ಸ್ಕೂಲ್ ಹುಡುಗರು ಆಕ್ಸಿಡೆಂಟ್ ಆಗಿ ನಾವೇ ಕರ್ಕೊಂಡೋಗಿ ತೋ ಸೇರಿಸಿದ್ರಿ.
ಪ್ರತಿಭಟನೆಯಲ್ಲಿ ಕದಂಬ ಸೇನೆ ರಾಜ್ಯ ಅಧ್ಯಕ್ಷರಾದ ಬೇಕರಿ ರಮೇಶ್, ಭಾರತೀಯ ಕಿಸಾನ್ ಸಂಘದ ಪ್ರಾಂತ್ಯ ಅಧ್ಯಕ್ಷರಾದ ರಮೇಶ್ ರಾಜು ಆಡ್ಯ, ಜಿಲ್ಲಾಧ್ಯಕ್ಷ ಬಿಪಿ ಅಪ್ಪಾಜಿ, ಕೃಷ್ಣಪ್ಪ ಬಣ್ಣ ಜಿಲ್ಲಾ ಸಂಚಾಲಕ ಮೋಹನ್ ಚಿಕ್ಕಮಂಡ್ಯ, ಮುಖಂಡರಾದ ಪ್ರಕಾಶ್, ರಾಮಲಿಂಗಯ್ಯ, ಅಚ್ಯುತ್, ಜಯರಾಮ್ ಸ್ವಾಮಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಚೀಣ್ಯ ಗ್ರಾಮದ ರೈತ ಕುಟುಂಬದಲ್ಲಿ ಜನಿಸಿದ ಮಗು ಪ್ರೇಯಸ್ ಗೌಡಗೆ ಹುಟ್ಟಿನಿಂದ ಬೆಳವಣಿಗೆ ಸಮಸ್ಯೆಯ ರೋಗದಿಂದ ಬಳಲುತ್ತಿದ್ದು, ವೈದ್ಯೋಪಚಾರದ ನೆರವಿಗೆ ಸಹಾಯ ಹಸ್ತ ಚಾಚುವಂತೆ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘದ ಕಾರ್ಯಕರ್ತೆ ನಾಗರತ್ನ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಗುವಿನ ಬೆಳವಣಿಗೆ ಸಮಸ್ಯೆ ಕಂಡ ಮೈಸೂರಿನ ಕೊಲಂಬಿಯಾ ಏಷ್ಯಾ ಆಸ್ಪತ್ರೆಗೆ ತೋರಿಸಲಾಗಿ ಚುಚ್ಚುಮದ್ದಿನಿಂದ ಸಮಸ್ಯೆಗೆ ಪರಿಹಾರವಾಗುವುದೆಂದು ಹೇಳಿದ ಹಿನ್ನೆಲೆ ನಿರಂತರವಾಗಿ ಚುಚ್ಚುಮದ್ದು ನೀಡಲಾಗುತ್ತಿದೆ ಎಂದರು. ಈಗ ಹತ್ತು ವರ್ಷ ತುಂಬಿದ ಮಹೇಶ್ ಗೌಡಗೆ ಇಪ್ಪತ್ತು ವರ್ಷಗಳು ತುಂಬುವವರೆಗೂ ಪ್ರತಿನಿತ್ಯ ಚುಚ್ಚುಮದ್ದು ನೀಡುವಂತೆ ವೈದ್ಯರು ಸಲಹೆ ನೀಡಿದ್ದು, ಒಂದು ತಿಂಗಳಿಗಾಗುವ ಚುಚ್ಚುಮದ್ದು ಐದು ಸಾವಿರವಿದ್ದು ಈಗ ಹನ್ನೊಂದು ಸಾವಿರ ರುಗಳಾಗಿದೆ. ಮಗುವಿನ ಆರೈಕೆ ಮಾಡುತ್ತಿರುವ ಹಾಲಹಳ್ಳಿ ಗ್ರಾಮದ ಅಜ್ಜಿ ಸರಿತಾ ಅವರಿಗೆ ಆರ್ಥಿಕ ಸಂಕಷ್ಟ ಎದುರಾಗಿದ್ದು ಸಹಾಯಕ್ಕೆ ಮನವಿ ಮಾಡಿದ್ದಾರೆ ಎಂದು ಹೇಳಿದರು. ಸರ್ಕಾರದ ಯಾವುದೇ ಆಸ್ಪತ್ರೆಯಲ್ಲಿ ಚುಚ್ಚುಮದ್ದು ದೊರೆಯದೇ ಇದ್ದು ಹೊರದೇಶದಿಂದ ತರಿಸಲಾಗುತ್ತಿದೆ. ಬೆಂಗಳೂರಿನಲ್ಲಿ ಮಾತ್ರ ಲಭ್ಯವಿದ್ದು ಸ್ವಸಹಾಯ ಸಂಘದಿಂದ ಐದು ತಿಂಗಳಿಗಾಗುವಷ್ಟು ಸಹಾಯ ಮಾಡಿದ್ದು, ಜಿಲ್ಲೆಯ ಶಾಸಕರು, ಜನಪ್ರತಿನಿಧಿಗಳು ಹಾಗೂ ದಾನಿಗಳು ಸಹಾಯ ಮಾಡುವಂತೆ ಮನವಿ ಮಾಡಿದರು. ಸಹಾಯ ಹಸ್ತ ಚಾಚುವ ದಾನಿಗಳು ಪ್ರೇಯಶ್ ಗೌಡ ಸಿಎಂ, ಮಗುವಿನ ಖಾತೆ ಸಂಖ್ಯೆ ಒಂದು ಎರಡು ಮೂರು ಸೊನ್ನೆ ಐದು ಒಂದು ಸೊನ್ನೆ ಸೊನ್ನೆ ಒಂದು ಐದು ಆರು ಎರಡು ನಾಲ್ಕು ಸೊನ್ನೆ, I F S C code P K G B ಸೊನ್ನೆ ಸೊನ್ನೆ ಒಂದು ಎರಡು ಮೂರು ಸೊನ್ನೆ ಐದು ಸಂಖ್ಯೆಗೆ ಸಹಾಯ ಮಾಡಲು ಕೋರಿದರು. ಗೋಷ್ಠಿಯಲ್ಲಿ ಮಗು ಪ್ರೇಯಶ್ ಗೌಡ, ಮಗುವಿನ ಅಜ್ಜಿ ಸರಿತಾ ಇದ್ದರು.
ಈ ಪಾಪು ನಮ್ಮ ರಿಲೇಷನ್ ನೆಂಟರು ಮಗು. ಈ ಮಗುನ ಸತ್ತೋಗುತ್ತೆ ಅಂತ ಡಾಕ್ಟ್ರು ಹೇಳಿದ್ರು, ಆದರೆ ಮಗು ಸತ್ತಿಲ್ಲ. ಮೈಸೂರು ರೇಖಾ ಭಟ್ ಕೊಲಂಬಿಯಾದವರು ಒಂದು ಇಂಜೆಕ್ಷನ್ ಆಗುತ್ತಾ ನಿಮ್ಮ ಕೈಲಿ ಅಂತ ಕೇಳಿದ್ರು. ಆಗ ಅವ್ರ ಅಜ್ಜಿ ಒಪ್ಕೊಂಡು ಆಗುತ್ತೆ.
ಏನು ಮಗುಗೆ ಸಮಸ್ಯೆ?
ಮಗ ಬೆಳವಣಿಗೆ ಇರಲಿಲ್ಲ, ಬೆಳವಣಿಗೆ ಇರಲಿಲ್ಲ ಹುಟ್ಟದಾಗಿಂದನೂ
ಬೆಳವಣಿಗೆ ಎಷ್ಟು ವರ್ಷದಲ್ಲಿ? ಹುಟ್ಟಿದಾಗಿಂದ ಬೆಳವಣಿಗೆ ಇಲ್ಲ.
ಬೆಳವಣಿಗೆ ಇರಲಿಲ್ಲ.
ಮಗು ಹೆಸರು?
ಪ್ರೇಯಶ್ ಗೌಡ.
ಯಾವ ಊರು?
ಚೀಣ್ಯ.
ಆಲಳ್ಳಿ ಇವ್ರ ತಂದೆ ತಾಯಿ ಊರು
ಹಾಂ,
ಊರು ಚೀಣ್ಯ.
ಚೀನ್ಯ, ಅಜ್ಜಿ ಸಾಕಿದ್ರು ಆಲಳ್ಳಿಲಿ.
ರಾಮನಗರ.
ತಂದೆ ತಾಯಿ ಇಲ್ವಾ?
ಅವರೇ ಸರ್, ಅವರು ವ್ಯವಸಾಯ ಮಾಡ್ತಾರೆ. ಅವ್ನಿಗೆ ಟೈಮು ಸರಿ ಮೂರು ಟೈಮು ಮಾತ್ರೆ ಕೊಡ್ಬೇಕು ಇವ್ರಿಗೆ, ಆಮೇಲೆ ಇಂಜೆಕ್ಷನ್ ಕೊಡಬೇಕು. ಅವ್ರ ವ್ಯವಸಾಯ ಟೈಮಲ್ಲಿ ಇದಾಗುತ್ತೆ ಅಂದ್ಬಿಟ್ಟು ನಾನು ಚಿಕ್ಕ ಮಗುನೇ ತಂದು ನಾನೇ ಸಾಕ್ತಾ ಇದ್ದೀನಿ.
ನಿಮ್ಮ ಹೆಸರು?
ಸವಿತಾ.
ಎಷ್ಟು ವರ್ಷ ಈಗ? ಎಷ್ಟು ವಯಸ್ಸಾಗಿದೆ?
ಈಗ ಹತ್ತು ವರ್ಷ ಸರ್. ಈಗ
ಹತ್ತು ವರ್ಷ ಮಗುಗೆ ಇಪ್ಪತ್ತು ವರ್ಷದವರೆಗೂ ಇಂಜೆಕ್ಷನ್ ಕೊಡಬೇಕು ಅಂತ ಹೇಳಿದ್ದಾರೆ. ಅದು ಐದೂವರೆ ಸಾವಿರ ರೂಪಾಯಿ ಇತ್ತು, ಈಗ ಹನ್ನೊಂದುವರೆ ಸಾವಿರ ರೂಪಾಯಿ ಆಗಿದೆ. ಅದಕ್ಕೆ ಇವಾಗ ಇಂಜೆಕ್ಷನ್ನ ನಿಲ್ಲಿಸ್ಬಿಟ್ಟಿದ್ದಾರೆ.
ಮೂರು ವರ್ಷ.
ಅದಕ್ಕೆ ನಾವು ನನ್ನ ಕೈಲತ್ರ ಸಹಾಯ ಮಾಡಿ ಅಂತ ಬಂದರು. ಅವಾಗ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಸಹಾಯ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ನಾನು ಒಂದು ಐದು ತಿಂಗಳದು ಇಂಜೆಕ್ಷನನ್ನು ನಾನು ಕೊಡಿಸ್ತೀನಿ. ಹಾಗೆ ಎಲ್ಲಾರು ಅವ್ರ ಮಗು ಅಂತ ತಿಳ್ಕೊಂಡು ಆ ಪಾಪು ಇನ್ನೊಂದು ಸ್ವಲ್ಪ ಬೆಳವಣಿಗೆ ಆಗಲಿ ಅಂತ ನಾನು ಎಲ್ಲರ ಹತ್ರನೂ ಮನವಿ ಮಾಡ್ಕೋತೀನಿ. ಎಲ್ಲ ಶಾಸಕರು ಮತ್ತು ಎಲ್ಲ ನನ್ನ ಇದು ಎಲ್ಲಾರ್ಗು ನಾನು ಕೇ ಬೇಡಿ ಕೇಳ್ತೀನಿ. ಆ ಪಾಪು ಪಾಪ ಇನ್ನೊಂದು ಹತ್ತು ವರ್ಷ ಬದುಕಲಿ ಚೆನ್ನಾಗಿ.
ಇದು
ಕೊಡೋದು
ಪ್ರತಿ ತಿಂಗಳ ದಿನ
ದಿನ ಕೊಡ್ಬೇಕು ಸರ್. ಒಂದು ತಿಂಗಳು ಬರುತ್ತೆ, ಒಂದು ಇಂಜೆಕ್ಷನ್ ಬರುತ್ತೆ.
ಅದನ್ನ ಡೈಲಿ ಕೊಡ್ಬೇಕು ಟ್ಯೂಬ್ನಲ್ಲಿ.
ಒಂದೇ ಒಂದು ಇಂಜೆಕ್ಷನ್ ತಿಂಗಳು ಬರುತ್ತಾ?
ಹಾ, ಬರುತ್ತೆ.
ಏನ್ ಬೆಳವಣಿಗೆ ಆಗುತ್ತಾ ಇದರಿಂದ?
ಹಾ, ಆಗ್ತಾ ಇದೆ.
ಆಗಿದ್ದಾನೆ ಸರ್. ಇವ್ನು ಚಿಕ್ಕದ್ರಿಂದ ನಾನು ಐದುವರೆ ಸಾವಿರ ಇಲ್ಲಿ ಗಂಟನೂ ಕೊಂಡಿದ್ದೀನಿ.
ಅಲ್ಲ ಅಲ್ಲ, ಮಗು ಇಂಜೆಕ್ಷನ್ ಕೊಟ್ರೆ ರಿಕವರಿ ಆಗುತ್ತೆ.
ಹಾ, ಆಗವನೆ ಸರ್.
ಹಾ, ಆಗಿದೆ.
ಇಷ್ಟೇ ಉದ್ದ ಇದ್ದಿದ್ದು, ಇಲ್ಲ ಐತೆ ಫೋಟೋ.
ಇಲ್ಲೇ ಇದೆ.
ಅವನು ಬೆಳವಣಿಗೆ ಆಗಿದ್ದಾನೆ ಸರ್.
ನಮ್ಮ ಮಾತು ಇದು ಅರ್ಥ ಆಗುತ್ತಾ ಮಾತು?
ಹಾ ಹಾ, ಅರ್ಥ ಆಗುತ್ತೆ.
ಹಾ, ಎಲ್ಲ ಅರ್ಥ ಮಾಡೋದು. ಕಿವಿ ಸ್ವಲ್ಪ ಪ್ರಾಬ್ಲಮ್ ಅಂದ್ರು, ಸ್ವಲ್ಪ ದೂರದ್ದು ಕೇಳಿಸಲ್ಲ ಅಂದ್ರು, ಅದನ್ನು ಮಿಷಿನ್ ಹಾಕಿಸ್ದೆ.
ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಡಾಕ್ಟರ್ ಕುಮಾರ ಅವರು, ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ನೀರು ಒದಗಿಸಬೇಕು, ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಯಾವುದೇ ಲೋಪವಾಗಬಾರದು ಅಂತ ಹೇಳಿದರು. ಸಾರ್ವಜನಿಕರಿಗೆ ನೀಡಲಾಗುವ ಊಟ ತಯಾರಿಕೆ ಸ್ಥಳದಲ್ಲಿ ಹಾಗೂ ವೇದಿಕೆಯ ಬಳಿ ಆಹಾರ ಸುರಕ್ಷತಾ ಅಧಿಕಾರಿಗಳನ್ನು ನಿಯೋಜಿಸಿ ಆಹಾರವನ್ನು ಪರಿಶೀಲಿಸಿ ಸುತ್ತಮುತ್ತಲು ಸ್ವಚ್ಛತೆ ಕಾಪಾಡಲು ಪೌರ ಕಾರ್ಮಿಕರನ್ನ ನಿಯೋಜಿಸಬೇಕು ಅಂತ ಅವರು ಹೇಳಿದರು. ಒಟ್ಟು ಹನ್ನೊಂದು ಸಾವಿರದ ಅರವತ್ತೆಂಟು ಪಾಯಿಂಟ್ ಮೂವತ್ತೇಳು ಕೋಟಿ ರೂಪಾಯಿ ವೆಚ್ಚದ ಎಂಬತ್ತೆಂಟು ಕಾಮಗಾರಿಗಳಿಗೆ ಮುಖ್ಯಮಂತ್ರಿಗಳು ಶಿಲಾನ್ಯಾಸ ನೆರವೇರಿಸುವರು ಅಂತ ಹೇಳಿದರು. ಸಭೆಯಲ್ಲಿ S P Mallikarjuna Baladandi, A C B C Shivanandamurthy, ಆಹಾರ ಇಲಾಖೆ ಜಂಟಿ ನಿರ್ದೇಶಕ ಕೃಷ್ಣಕುಮಾರ್, ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತಲ ಮಹಿಳೆಯರ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಗಳನ್ನು ಎಸ್ಐಟಿಗೆ ವಹಿಸಿರುವ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನ್ಯಾಯಾಧೀಶರ ಉಸ್ತುವಾರಿಯಲ್ಲಿ ಸೂಕ್ತ ತನಿಖೆ ನಡೆಸಲು ಕ್ರಮ ವಹಿಸಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಿಳೆಯರ ಅತ್ಯಾಚಾರ ಹಾಗೂ ಕೊಲೆಗಳ ಸಂಬಂಧ ಸಾಕ್ಷಿಯನ್ನು ಪೊಲೀಸ್ ವ್ಯವಸ್ಥೆ ಹಾಗೂ ರಾಜ್ಯ ಸರ್ಕಾರ ನಿರ್ಲಕ್ಷಿಸಿದ್ದು, ಮಹಿಳೆಯರ ಸಂರಕ್ಷಣಾ ವಿರೋಧಿ ನೀತಿ ಅನುಸರಿಸುತ್ತಿದೆ ಎಂದು ಖಂಡಿಸಿದರು. ರಾಜ್ಯದಲ್ಲಿ ಮಹಿಳೆಯರು, ಮಕ್ಕಳ ಅತ್ಯಾಚಾರ, ಕೊಲೆ ಸುಲಿಗೆಗಳಂತಹ ಕಾನೂನು ಬಾಹಿರ ಚಟುವಟಿಕೆಗಳು ಮಿತಿ ಮೀರುತ್ತಿದ್ದು, ಸಾಮಾಜಿಕ ನ್ಯಾಯ, ಆರ್ಥಿಕ ವಿಮೋಚನೆಯತ್ತ ಸಾಗಬೇಕಿದ್ದ ಸರ್ಕಾರ ಮಹಿಳಾ ಶೋಷಣೆಗೆ ರಹದಾರಿ ಮಾಡಿಕೊಟ್ಟಿರುವುದು ತೀವ್ರ ಖಂಡನಾರ್ಹ. ಸಿಬಿಐ ತನಿಖೆಯಿಂದಲೂ ನ್ಯಾಯ ಸಿಗದೇ ಇರುವ ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತಲ ಸದರಿ ಪ್ರಕರಣಗಳಿಗೆ ನ್ಯಾಯಾಧೀಶರ ನೇತೃತ್ವದಲ್ಲಿ ಎಸ್ಐಟಿ ತನಿಖೆ ಮೂಲಕ ನ್ಯಾಯ ದೊರಕುವಂತೆ ಮಾಡಲು ಒತ್ತಾಯಿಸಿದರು. ರಾಜಕೀಯ ಒತ್ತಡಕ್ಕೆ ಮಣಿದು ನ್ಯಾಯಾಧೀಶರ ನೇತೃತ್ವದಲ್ಲಿ ಎಸ್ಐಟಿ ರಚಿಸಿ ಸೂಕ್ತ ತನಿಖೆ ನಡೆಸದೇ ಹೋದಲ್ಲಿ ರಾಜ್ಯ ಸರ್ಕಾರದ ಮಹಿಳಾ ಸಂರಕ್ಷಣಾ ವಿರೋಧಿ ನೀತಿ ಖಂಡಿಸಿ ತೀವ್ರ ಪ್ರತಿಭಟನೆಗೆ ಮುಂದಾಗಬೇಕಾಗುತ್ತದೆ ಎಂದು ರಾಜ್ಯ ಸರ್ಕಾರವನ್ನು ಎಚ್ಚರಿಸಿದರು.
ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ತಡವಾಗಿ ಆದರೂ ಎಸ್ ಐ ಟಿ ತನಿಖೆಗೆ ಕೊಟ್ಟಿದ್ದಾರೆ. ಇವತ್ತೇನು ಅತ್ಯಂತ ದಾರುಣವಾದ ಪ್ರಕರಣ ಇದು, ಅಮಾನುಷವಾದ ಪ್ರಕರಣ. ಮಹಿಳೆಯರನ್ನು ಅತ್ಯಂತ ಅಮಾನುಷವಾಗಿ ನಡೆಸ್ಕೊಳ್ತಕ್ಕಂಥ ಒಂದು ಪ್ರದೇಶ ಅದು ಧರ್ಮಸ್ಥಳದ ಗ್ರಾಮ ಅದು. ಈ ಪ್ರದೇಶದಲ್ಲಿ ಎಷ್ಟು ಹೆಣ್ಣುಮಕ್ಕಳನ್ನು ಊತಿಟ್ಟಿದ್ದಾರೆ, ಎಷ್ಟು ಹೆಣ್ಣುಮಕ್ಕಳನ್ನ ಹತ್ಯೆ ಮಾಡಿದ್ದಾರೆ, ಎಷ್ಟು ಹೆಣ್ಣುಮಕ್ಕಳನ್ನು ಅತ್ಯಾಚಾರ ಮಾಡಿದ್ದಾರೆ ಅಂತಕ್ಕಂಥ ಒಂದು ಲೆಕ್ಕ ಸಿಗದೇ ಇರತಕ್ಕಂಥ ಸಂದರ್ಭ ಇದು.
ಈ ದೇಶದಲ್ಲಿ ಎಲ್ಲೂ ನಡೀತಕ್ಕಂಥ ಈ ಹೇಯ ಕೃತ್ಯವನ್ನು ಕರ್ನಾಟಕ ಸರ್ಕಾರ ಅತ್ಯಂತ ನೋಡ್ತಾ ಕುಳಿತಿರೋದಿದೆಯಲ್ಲ, ಇದು ಅತ್ಯಂತ ಖಂಡನೀಯ. ಬಹುಶಃ ಸೌಜನ್ಯ ಪ್ರಕರಣವನ್ನು ಕೂಡ ಈ ಎಸ್ ಐ ಟಿಗೆ ಸೇರಿಸದೇ ಇರತಕ್ಕಂಥದ್ದು ದುರಂತದ ಸಂಗತಿ. ಕರ್ನಾಟಕ ಸರ್ಕಾರ ಸುಮೋಟೋ, ಪೊಲೀಸ್ ವ್ಯವಸ್ಥೆ ಸುಮೋಟೋ ಪ್ರಕರಣವನ್ನು ದಾಖಲು ಮಾಡಿ ಸಮಗ್ರವಾಗಿ ತನಿಖೆ ಮಾಡಿ ಕಿರಾತಕರನ್ನು, ಹತ್ಯೆಕೋರರನ್ನು, ಈ ಕಿಡಿಗೇಡಿಗಳನ್ನು ಬಂಧಿಸಬೇಕಾದಂಥ ಜವಾಬ್ದಾರಿ ಇದ್ದಂಥ ಸರ್ಕಾರ ಮತ್ತು ಪೊಲೀಸ್ ವ್ಯವಸ್ಥೆ ಅತ್ಯಂತ ನಿರ್ಲಜ್ಜವಾಗಿ ಒಂಥರ ಒಣಗೇಡಿತನ ನಡ್ ನಡ್ಕೊಳ್ತಾ ಇರ್ತಕ್ಕಂಥದ್ದನ್ನು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡನೆ ಮಾಡ್ತದೆ. ನೀವು ಗಮನಿಸಿದ್ದೀರಿ, ಸನ್ಮಾನ್ಯ ಸಿದ್ದರಾಮಯ್ಯನವರು ಎಸ್ ಐ ಟಿ ತನಿಖೆಗೆ ಕೊಡಿ ಅಂತ ಹೇಳಿದರೆ ಒಂಥರ ಉಡಾಫೆಗೆ ಉತ್ತರ ಹೇಳ್ತಿದ್ರು. ಜನರ ರಾಜ್ಯದ ಪ್ರತಿರೋಧವನ್ನು ನೋಡಿ ಗಮನಿಸಿ ಈಗ ಎಸ್ ಐ ಟಿ ತನಿಖೆ ಕೊಟ್ಟಿದ್ದಾರೆ. ನಾನು ಗಮನಿಸ್ತೀನಿ, ಎಸ್ ಐ ಟಿ ತನಿಖೆ ಕೂಡ ಈಗ ಉದಾಹರಣೆಗೆ ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರದ ತನಿಖೆಯನ್ನು ಕ್ಲೀನ್ ಚಿಟ್ ಕೊಟ್ಟರು ಎಸ್ ಐ ಟಿ ಅವರು. ಇದು ಆ ಸರ್ಕಾರದ ಮೂಗಿನಡಿಯಲ್ಲಿ ತನ್ನ ಬೆರಳ ತುದಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಈ ಎಸ್ ಐ ಟಿನಲ್ಲಿ ಒಂದು ಪ್ರಾಮಾಣಿಕವಾದ ತನಿಖೆ ಆಗ್ತದೆ ಅಂತಕ್ಕಂಥ ಅನುಮಾನ ನಮಗೆ ಮೂಡ್ತಾ ಇದೆ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಬಿ ಆನಂದ್, ತಾಲೂಕು ಅಧ್ಯಕ್ಷರಾದ ಮುತ್ತರಾಜು, ಪುಟ್ಟಲಿಂಗಯ್ಯ ಇದ್ದರು.
ಮಂಡ್ಯದ ವಿದ್ಯಾನಗರದ ಶ್ರೀ ಅನ್ನದಾತೆ ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ಆಷಾಢ ಶುಕ್ರವಾರದ ಕೊನೆಯದ ಟೆಕ್ ಆಷಾಢ ಶುಕ್ರವಾರದ ಹಿನ್ನೆಲೆಯಲ್ಲಿ ದೇವಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ಅರ್ಥಪೂರ್ಣವಾಗಿ ಜರುಗಿದವು. ಆಷಾಢ ಶುಕ್ರವಾರದ ಹಿನ್ನೆಲೆಯಲ್ಲಿ ಅನ್ನಪೂರ್ಣೇಶ್ವರಿ ದೇವಿಗೆ ವಿಶೇಷ ರೀತಿಯಲ್ಲಿ ಭವ್ಯ ರೀತಿಯಲ್ಲಿ ಅಲಂಕಾರ ಮಾಡಲಾಗಿತ್ತು. ದೇವಿಯ ಮುಂದೆ ವಿವಿಧ ಬಗೆಯ ಹೂವು ಮತ್ತು ಹಣ್ಣುಗಳನ್ನಿಟ್ಟು ವಿಶೇಷ ರೀತಿಯಲ್ಲಿ ಪೂಜೆ ಸಲ್ಲಿಸಿ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಮುಂಜಾನೆಯಿಂದ ಸಂಜೆಯವರೆಗೂ ಕೂಡ ಮಂಡ್ಯ ನಗರ ಸೇರಿದಂತೆ ಹಲವಾರು ಕಡೆಗಳಿಂದ ಭಕ್ತರು ಧಾವಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ದೇವಾಲಯದ ಪ್ರಧಾನ ಅರ್ಚಕರಾದ ಶಾಂತಕುಮಾರ ಸ್ವಾಮೀಜಿಯವರ ನೇತೃತ್ವದಲ್ಲಿ ದಿನವಿಡೀ ಪೂಜಾ ಕೈಂಕರ್ಯಗಳು ಜರುಗಿದವು. ಇದರ ಜೊತೆಗೆ ಕೊನೆ ಆಷಾಢ ಶುಕ್ರವಾರದ ಪ್ರಯುಕ್ತ ನಾಟ್ಯ ಕಾರ್ಯಕ್ರಮ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಿದವು. ಕಾರ್ಯಕ್ರಮದ ಅಂಗವಾಗಿ ದೇವಿಯನ್ನ ಮೆರವಣಿಗೆ ನಡೆಸಲಾಯಿತು. ನಗರದ ಪ್ರಮುಖ ಬೀದಿಗಳಲ್ಲಿ ದೇವಿಯನ್ನು ಹೊತ್ತು ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮುತ್ತೈದೆಯರು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ತರುವಾಯ ಮುತ್ತೈದೆಯರಿಗೆ ಮಡಲಿಕೆಯನ್ನು ವಿತರಿಸಲಾಯಿತು. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಜೂನಿಯರ್ ವಿಷ್ಣುವರ್ಧನ್ ಹಾಗೂ ದೇವಿಯ ವೇಷ ತೊಟ್ಟ ವಿದ್ಯಾರ್ಥಿಗಳು ಗಮನ ಸೆಳೆದರು. ಇದರ ಜೊತೆಗೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಅರ್ಥಪೂರ್ಣವಾಗಿ ಜರುಗಿದವು.
ಮಂಡ್ಯ ಜಿಲ್ಲೆಯ ಮದ್ದೂರಿನ ಕೆಎಫ್ಸಿಎಸ್ಸಿ ಗೋದಾಮಿನಲ್ಲಿ ಅಕ್ಕಿ ಮೂಟೆಗಳ ಕಳ್ಳತನ ನಡೆದಿರುವ ಬಗ್ಗೆ ವರದಿಯಾಗಿದೆ. ಮದ್ದೂರು ಪಟ್ಟಣದ ಹೆದ್ದಾರಿ ಬದಿಯ ಕೆಎಫ್ಸಿಎಸ್ ಗೋದಾಮಿನಲ್ಲಿ ಈ ಘಟನೆ ಜರುಗಿದೆ. ನೂರಕ್ಕೂ ಹೆಚ್ಚು ಅಕ್ಕಿ ಮೂಟೆಗಳನ್ನು ಕಳ್ಳರು ಕದ್ದೊಯ್ದಿದ್ದಾರೆ. ಗೋದಾಮಿನ ಸಿಸಿ ಕ್ಯಾಮೆರಾ ದುರಸ್ತಿ ಮಾಡಿಸದೆ ಮ್ಯಾನೇಜರ್ ನಿರ್ಲಕ್ಷ್ಯ ವಹಿಸಿರುವುದು ಈ ಘಟನೆಗೆ ಕಾರಣವಾಗಿದೆ. ಮ್ಯಾನೇಜರ್ನ ನಿರ್ಲಕ್ಷ್ಯವನ್ನೇ ಬಂಡವಾಳ ಮಾಡಿಕೊಂಡು ಕಳ್ಳರು ಗೋದಾಮಿಗೆ ಕನ್ನಾಕಿದ್ದಾರೆ. ಈ ಸಂಬಂಧ ಮದ್ದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾಗುತ್ತಿದ್ದು ಕೆರೆಕಟ್ಟೆಗಳನ್ನು ತುಂಬಿಸಲು ಆದ್ಯತೆ ನೀಡಬೇಕು ಅಂತ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ತಿಳಿಸಿದರು. ಕೆಆರ್ಎಸ್ನ ಕಾವೇರಿ ಸಭಾಂಗಣದಲ್ಲಿ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ಮಾತನಾಡಿದ ಸಚಿವರು, ಇದು ಉತ್ತಮ ಸಮಯವಾಗಿದ್ದು ತಾಲೂಕುಗಳ ಕೊನೆಯ ಭಾಗದಲ್ಲಿರುವ ಕೆರೆಗಳಿಗೆ ನೀರು ತುಂಬಿಸುವಂತೆ ನೋಡಿಕೊಳ್ಳಿ ಅಂತ ಹೇಳಿದರು. ಕೆಆರ್ಎಸ್ ಜಲಾಶಯ ತುಂಬಿದ್ದು ರೈತರು, ಜನಪ್ರತಿನಿಧಿಗಳು ಹಾಗೂ ಸಂಘಟನೆಗಳಿಂದ ಕೃಷಿ ಪದ್ಧತಿಗೆ ನೀರು ಸಿಗುತ್ತಿಲ್ಲ ಎಂಬ ದೂರು ಬಾರದಂತೆ ನೋಡಿಕೊಂಡು ಎಚ್ಚರಿಕೆಯಿಂದ ಕೆಲಸ ನಿರ್ವಹಿಸುವಂತೆ ಸಚಿವರು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸಭೆಯಲ್ಲಿ ಶ್ರೀರಂಗಪಟ್ಟಣ ಕ್ಷೇತ್ರದ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಶಾಸಕ ಪಿ ರವಿಕುಮಾರ್, ಮಧು ಮಾದೇಗೌಡ, ಜಿಲ್ಲಾ panchayat C E O K R Nandini, S P Mallikarjuna Baladandi ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ರಾಜ್ಯದಲ್ಲಿ ಮೂವತ್ತು ವರ್ಷಗಳ ಹಿಂದೆ ರದ್ದು ಮಾಡಿದ್ದ ವಿದ್ಯಾರ್ಥಿ ಸಂಘದ ಚುನಾವಣೆಗೆ ಅನುಮತಿ ನೀಡಲಾಗುವುದೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದು, ವಿದ್ಯಾರ್ಥಿಗಳಲ್ಲಿ ಸಂತಸ ಮೂಡಿಸಿದೆ ಎಂದು ಕಾಂಗ್ರೆಸ್ ಜಿಲ್ಲಾ ವಕ್ತಾರ ಸಿಎಂ ದ್ಯಾವಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿದ್ಯಾರ್ಥಿ ಸಂಘದಿಂದ ವಿದ್ಯಾರ್ಥಿಗಳಲ್ಲಿ ನಾಯಕತ್ವದ ಗುಣ ಬೆಳೆಯಲು ಸದಾವಕಾಶವಿದ್ದು, ರಾಹುಲ್ ಗಾಂಧಿ ಅವರ ಅಭಿಪ್ರಾಯದ ಮೇರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಂದಿನ ಶೈಕ್ಷಣಿಕ ವರ್ಷದಿಂದ ವಿದ್ಯಾರ್ಥಿ ಸಂಘ ಸ್ಥಾಪನೆ, ಸಂಘದ ಚುನಾವಣೆಗೆ ನಡೆಸಲು ಅನುಮತಿ ನೀಡಲಾಗುವುದು ಎಂದಿದ್ದಾರೆ ಎಂದರು. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬರಲಿದ್ದು, ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರ ಚುಕ್ಕಾಣಿ ಹಿಡಿಯಲಿದೆ ಎಂದು ವಿಶ್ವಾಸದ ಮಾತುಗಳನ್ನಾಡಿದ ಅವರು, ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ನಿಲ್ಲಿಸುವುದಿಲ್ಲ ಎಂದು ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿದರು.
ಎರಡ್ ಸಾವಿರದ ಇಪ್ಪತ್ತ ಎಂಟರ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತೆ ಬರುತ್ತೆ. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತ ಒಂಬತ್ತನೇ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಕೇಂದ್ರದಲ್ಲಿ ಇಂಡಿಯಾ ಮೈತ್ರಿಕೂಟ ಬರುತ್ತೆ. ಅದರಲ್ಲಿ ನಮ್ಮ ನೆಚ್ಚಿನ ನಾಯಕರು, ಮಾನವತಾವಾದಿ, ಭಾರತ್ ಜೋಡೋ ಯಾತ್ರೆ ಮತ್ತೆ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನು ಮಾಡಿದಂಥ, ಇಡೀ ದೇಶವನ್ನ ಕಾಲ್ನಡಿಗೆಯಲ್ಲಿ ಸುತ್ತಂತ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಈ ಮೇಲ್ಕಂಡ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೂರೈವತ್ತಕ್ಕೂ ಹೆಚ್ಚು ಸ್ಥಾನಗಳನ್ನ ನಾವು ಪಡೆದು ಬರುವ ಚುನಾವಣೆಯಲ್ಲಿ ಸರ್ಕಾರ ನಮ್ಮದೇ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಇಲ್ಲಿ ಕೆಲವರು ಜನತಾದಳದವರು ಮತ್ತೆ ಕಾಂಗ್ರೆಸ್ ಪಕ್ಷದವರು ಗ್ಯಾರಂಟಿ ಯೋಜನೆಯನ್ನ ತಂದು ಇವರು ರಾಜ್ಯ ದಿವಾಳಿ ಆಗುತ್ತೆ, ಇವರು ನಿಲ್ಲಿಸ್ಬಿಡ್ತಾರೆ, ಒಂದು ವರ್ಷನೂ ಕೂಡ ಮಾಡ್ಲಿಕ್ಕಾಗಲ್ಲ, ಆರು ತಿಂಗಳು ಮಾಡೋಕ್ಕಾಗಲ್ಲ, ಅದು ಇದು ಅಂತ ಕೆಲವರೆಲ್ಲ ವಿರೋಧ ಪಕ್ಷದವರು ಮಾತಾಡ್ತಿದ್ರು. ಅದಕ್ಕೆ ನಮ್ಮ ಜನಪ್ರಿಯ ನೆಚ್ಚಿನ ನಾಯಕರಾಗಿರುವಂಥ ಬಡವರ ಬಂಧು ಆಗಿರುವಂಥ ಸಿದ್ದರಾಮಯ್ಯ ಸಾಹೇಬರು ಘಂಟಾಘೋಷವಾಗಿ ಘೋಷಣೆಯನ್ನು ಮಾಡಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸಕ್ ಸಾಧ್ಯ ಇಲ್ಲ, ನಿಲ್ಸೋದಿಲ್ಲ. ನಾವು ಅದನ್ನ ಬಡವರ ಸಲುವಾಗಿ, ಜನಪರವಾಗಿ, ಜನಗಳು ಜನಗಳಿಗೋಸ್ಕರ ನಾವು ಮಾಡ್ತೇವೆ ಅಂತ ಈಗಾಗಲೇ ಹೇಳಿರುವಂಥದ್ದು ನಿಮಗೂ ಅದು ಗೊತ್ತಿರೋ ವಿಚಾರ. ನಾನು ಈ ಮೂಲಕ ನಮ್ಮ ಜಿಲ್ಲೆಯ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಅಭಿನಂದಿಸ್ತೇನೆ, ಅಭಿನಂದಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಅಭಿನಂದಿಸ್ತೀವಿ ಈ ಜಿಲ್ಲೆಯ ಜನತೆಯ ಪರವಾಗಿ. ಯಾಕಪ್ಪ ಅಂತ ಹೇಳಿದ್ರೆ ಇತ್ತೀಚೆಗೆ ಏಳ್ನೂರ ಎಪ್ಪತ್ತು ಏಳು ಎಕರೆ ಭೂ ಸ್ವಾಧೀನ ಏನಿತ್ತು ಮಾಡಬೇಕು ಅಂತೇಳಿ, ಅದು ಬಿಜೆಪಿ ಗೌರ್ಮೆಂಟ್ ಅಲ್ಲೇ ಇದ್ದಂಥದ್ದು. ಅದನ್ನ ನಮ್ಮ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಜನಪರವಾದ ಮುಖ್ಯಮಂತ್ರಿಗಳು, ಹಾಗೇನೆ ಏನು ಧರ್ಮಸ್ಥಳದಲ್ಲಿ ನೂರಾರು ವಿದ್ಯಾರ್ಥಿಗಳು, ಯುವ ಮಹಿಳೆಯರು ನಾಪತ್ತೆ ಆಗಿರುವಂಥದ್ದು, ಕೊಲೆ ಆಗಿರುವಂಥದ್ದು, ಇದನ್ನ ಒಂದು ಸಿ ಐ ಟಿ ತನಿಖೆಗೂ ಕೂಡ ಅವರು ಎಸ್ ಐ ಟಿ ತನಿಖೆಗೆ ಏನು ಒಳಪಡಿಸಿದ್ದಾರೆ, ಅದನ್ನು ಕೂಡ ನಾವು ಸ್ವಾಗತವನ್ನ ಮಾಡ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಎನ್ಎಸ್ಯುಐ ಜಿಲ್ಲಾಧ್ಯಕ್ಷ ಬಂಡೂರು ಮಂಜು, ಮುಖಂಡರಾದ ನಂದೀಶ್, ಉಲ್ಲಾಸ್, ಮಹೇಶ್ ಇದ್ದರು.
ರೈತ ಹುತಾತ್ಮರ ದಿನಾಚರಣೆ ಹಾಗೂ ದೇವನಹಳ್ಳಿ ಭೂಮಿ ಹೋರಾಟದ ವಿಜಯೋತ್ಸವ ಕಾರ್ಯಕ್ರಮವನ್ನು ಮದ್ದೂರು ಪಟ್ಟಣದ ಮಳವಳ್ಳಿ ರಸ್ತೆಯಲ್ಲಿರುವ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಪ್ರತಿಮೆ ಬಳಿ ಹಮ್ಮಿಕೊಳ್ಳಲಾಗಿತ್ತು. ರೈತ ಸಂಘದ ವಿಭಾಗೀಯ ಉಪಾಧ್ಯಕ್ಷ ಬೋರಾಪುರದ ಶಂಕರಗೌಡ ಮಾತನಾಡಿ, ದೇವನಹಳ್ಳಿ ಚನ್ನರಾಯಪಟ್ಟಣದ ಹದಿಮೂರು ಹಳ್ಳಿಗಳ ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆ ಭೂಸ್ವಾಧೀನ ಕೈಬಿಟ್ಟಿರುವುದಕ್ಕೆ ರಾಜ್ಯ ಸರ್ಕಾರಕ್ಕೆ ರೈತ ಸಂಘದ ವತಿಯಿಂದ ಅಭಿನಂದನೆ ಸಲ್ಲಿಸುತ್ತೇವೆ ಅಂತ ಹೇಳಿದರು. ಈ ಕೂಡಲೇ ಭೂಸ್ವಾಧೀನ ಕೈಬಿಟ್ಟಿರುವ ಸಂಬಂಧ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಬೇಕು ಅಂತ ಅವರು ಸರ್ಕಾರವನ್ನು ಒತ್ತಾಯಿಸಿದರು. ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆಯನ್ನು ಮುಂಬರುವ ಅಧಿವೇಶನದಲ್ಲಿ ವಾಪಸ್ ಪಡೆಯಬೇಕು ಮತ್ತು ಎಪಿಎಂಸಿ ಕಾಯ್ದೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಬೇಕು ಸೇರಿದಂತೆ ರೈತ ಪರವಾಗಿ ಹಲವಾರು ಯೋಜನೆಗಳನ್ನು ರೂಪಿಸುವ ಮೂಲಕ ರೈತರಿಗೆ ಅನುಕೂಲ ಕಲ್ಪಿಸಬೇಕು ಅಂತ ಸರ್ಕಾರವನ್ನು ಒತ್ತಾಯಿಸಿದರು.
ನರಗುಂದ ನವಲಗುಂದ ರೈತ ಬಂಡಾಯ ಆಗಿ ಇವತ್ತಿಗೆ ನಲವತ್ತೈದನೇ ವರ್ಷ. ಅವತ್ತು ನರಗುಂದ ಮತ್ತು ನವಲಗುಂದದಲ್ಲಿ ಏನು ರೈತರು ನೀರೇ ಕೊಡದೆ ಬೆಟರ್ಮೆಂಟ್ ಲೆವಿ ಹಾಕ್ತಾಯಿದ್ರು, ಅವತ್ತಿನ ರಾಜ್ಯ ಸರ್ಕಾರ ಅದನ್ನು ವಿರೋಧಿಸಿ ಚಳವಳಿ ಮಾಡ್ತಾಯಿತ್ತು. ಆ ಚಳವಳಿ ಮಾಡಿದಂಥ ಸಂದರ್ಭದಲ್ಲಿ ಅವತ್ತಿನ ಗುಂಡೂರಾಯರ ಸರ್ಕಾರ ರೈತ ಚಳವಳಿಗಾರರ ಮೇಲೆ ಗೋಲಿಬಾರನ್ನು ಮಾರಿ ಮಾಡಿ ವೀರಪ್ಪ ಕಡ್ಲಿಕೊಪ್ಪ, ಬಸಪ್ಪ ಲಕ್ಕುಂಡಿ ಅಂತಕ್ಕಂಥ ಇಬ್ಬರು ರೈತರು ಅವತ್ತು ನರಗುಂದ ನವಲಗುಂದ ರೈತ ಬಂಡಾಯದಲ್ಲಿ ತೀರೋದ್ರು. ಅವತ್ತಿನಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಏನು ಒಂದು ಕರ್ನಾಟಕ ರಾಜ್ಯ ರೈತ ಸಂಘನ ಕಟ್ಕೊಂಡು ರೈತರಿಗೆ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಕೊಡಿಸ್ ಕೊಡಿಸ್ಲಿಕ್ಕೆ ಹೋರಾಟವನ್ನು ಮಾಡ್ಕೊ ಬರ್ತಾ ಇದೆ. ಇವತ್ತು ರೈತ ಹುತಾತ್ಮರ ದಿನಾಚರಣೆ ಜುಲೈ ಇಪ್ಪತ್ತೊಂದನೇ ತಾರೀಕು. ಆ ಕಾರಣಕ್ಕೆ ಇವತ್ತೇನು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೀತಿದ್ವು. ಆ ಕಡೆ ಉತ್ತರ ಕರ್ನಾಟಕದ ನರಗುಂದ, ನವಲಗುಂದ ಮತ್ತು ಧಾರವಾಡ ಭಾಗದಲ್ಲಿ ಈ ಚಳವಳಿ ನಡೀತಿತ್ತು. ಇವತ್ತು ಬೇರೆ ಬೇರೆ ಕಾರ್ಯಕ್ರಮದ ಉದ್ದೇಶದಿಂದ ಆಯಾ ಜಿಲ್ಲಾ ಹೆಡ್ ಕ್ವಾರ್ಟರ್ನಲ್ಲಿ ರೈತ ಹುತಾತ್ಮರ ದಿನಾಚರಣೆಯನ್ನು ಮಾಡಬೇಕು ಅಂತೇಳಿ ನಮ್ಮ ರಾಜ್ಯ ಸಮಿತಿಯಲ್ಲಿ ತೀರ್ಮಾನ ಆಗಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರಿನ ಪ್ರೊಫೆಸರ್ ನಂಜುಂಡಸ್ವಾಮಿ ಪ್ರತಿಮೆ ಹತ್ರ ಈ ಹುತಾತ್ಮರ ದಿನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ.
ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಪುತ್ಥಳಿಗೆ ಹೂವಿನ ಹಾರ ಹಾಕಿ ರೈತ ಹುತಾತ್ಮರ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ Olagerahalli Umesh, K Mallaiah, Devaraju, Vinoda Babu, Ratnamma, J S Shankar, Lingappaji, Golardoddi, Ashok, Siddegowda, Ravikumar ಸೇರಿದಂತೆ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು. ಹಲಗೂರು ಆಸ್ಪತ್ರೆ ಆವರಣದಲ್ಲಿ ಒಂದು ವರ್ಷದ ಹಸಿವು ನಿವಾರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮಾಜಿ ಜಿಲ್ಲಾ ರಾಜ್ಯಪಾಲರಾದ ರಮೇಶ್ ರವರು ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಲಯನ್ಸ್ ಕ್ಲಬ್ ವತಿಯಿಂದ ರಾಜ್ಯದಲ್ಲಿ ಯಾವುದೇ ಸೇವೆ ನಡೆಯುತ್ತಿರಲಿಲ್ಲ. ಆದರೆ ಕೊರೋನಾದ ನಂತರ ಮಂಡ್ಯ ಆಸ್ಪತ್ರೆ ಆವರಣದಲ್ಲಿ ನಡೆಯುವ ಮಮತೆಯ ಮಡಿಲು ಕಾರ್ಯಕ್ರಮಕ್ಕೆ ಹಲಗೂರು ಲಯನ್ಸ್ ಕೈಜೋಡಿಸಿ ನಂತರ ಇದೇ ಕಾರ್ಯಕ್ರಮವನ್ನು ಹಲಗೂರಿನಲ್ಲಿ ನಾವು ಏಕೆ ಮಾಡಬಾರದು ಅಂತ ನಿರ್ಧರಿಸಿ ಎಲ್ಲ ಲಯನ್ಸ್ ಸದಸ್ಯರು ಕೈಜೋಡಿಸಿ ಒಂದು ಉತ್ತಮ ಸೇವೆ ಸಲ್ಲಿಸುತ್ತಿದ್ದೇವೆ. ಅಧ್ಯಕ್ಷರಿಗೆ ಹಾಗೂ ಎಲ್ಲ ಸದಸ್ಯರಿಗೂ ಧನ್ಯವಾದ ಅಂತ ಹೇಳಿದರು.
ಹಾಗೆ ಏನೋ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಪ್ರತಿಯೊಬ್ಬರಲ್ಲಿ ಒಂದು ಆತ್ಮವಿಶ್ವಾಸ ಇದೆ. ಇದು ಬೇಕು ನಮಗೆ. ಹಿಂದೆ ಎಲ್ಲ ಬರ್ತಿದ್ದಾಗ ನಮಗೆ ಯಾರು ತಪ್ಪು ಹೇಳಿಲ್ಲ ಅಂದ್ರೂ ಕೂಡ ಏನಾದ್ರೂ ನಿರೀಕ್ಷೆ ಮಾಡ್ತಾರೆ ಅನ್ನೋ ಹಲವು ಸಂಸ್ಥೆಯವರನ್ನ ಭಾವನೆ ಕಡೆ ಬರ್ತಾ ಇತ್ತು. ಬಟ್ ಇವತ್ತು ನೋಡಿದಾಗ ನೀವು ನಿರೀಕ್ಷೆ ಮಾಡಿದಂತ ಜನಗಳಿಗೆ ಒಂದೊತ್ತು ಊಟ ಹಾಕೋದ್ರ ಮೂಲಕ ನಿಮ್ಮ ಜೀವನವನ್ನ, ನಿಮ್ಮ ಲಯನ್ಸ್ ಪ್ರಯಾಣವನ್ನ ಬಹಳ ಯಶಸ್ವಿಯಾಗಿ ಖುಷಿಯಾಗಿ ಮಾಡ್ತಾ ಇದ್ದೀರಿ. ನನ್ನನ್ನ ಕರೆಸಿದ ಕಾರಣ ನೀವೆಲ್ಲರಿಗೂ ಗೊತ್ತು, ನೀವು ಹೇಳಿದ್ದೀರಿ. ಈ ಕಾರ್ಯಕ್ರಮ ಕೊರೋನಾ ಟೈಮಲ್ಲಿ ನಾನು ಗವರ್ನರ್ ಅವಧಿಯಲ್ಲಿ ಪ್ರಾರಂಭ ಮಾಡಿದ್ದೆ. ನಾನು ಆಗ್ಲೇ ಹೇಳ್ದಂಗೆ ಇದನ್ನ ನಾನು ಬೆಂಗಳೂರಲ್ಲಿ ಒಂದು ಆಸ್ಪತ್ರೆ ಆವರಣದಲ್ಲಿ ನೋಡಿದ್ದೆ. ಅದನ್ನ ನಮ್ಮ ಅವಧಿಗೆ ತರಬೇಕು ಅಂದ್ಕೊಂಡಿದ್ವಿ. ಅದೇ ಟೈಮ್ಗೆ ಕೊರೋನಾ ಬಂದಾಗ ಅಲ್ಲಿ ಗಮನಿಸಿದಾಗ ಏನಾಗ್ತಿತ್ತು, ಕೊರೋನಾದಲ್ಲಿ ವೆಹಿಕಲ್ಗಳೆಲ್ಲ ಬಂದಾಯ್ತು, ಬಸ್ಸಸ್ಗಳೇ ಯಾವ್ದಿರ್ಲಿಲ್ಲ, ಊರಿಗೆ ಜನಗಳು ಹೋಗಕ್ಕಾಗ್ತಿರ್ಲಿಲ್ಲ, ಪೇಷಂಟ್ಸ್ಗೆ ಆಸ್ಪತ್ರೆಯಿಂದ ಕೊಡ್ತಿದ್ರು, ಪೇಷಂಟ್ಸ್ ಅಟೆಂಡ್ ಮಾಡೋರಿಗೆ ಊಟ ತಿಂಡಿ ವ್ಯವಸ್ಥೆ ಇರ್ತಿರ್ಲಿಲ್ಲ.
ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ವೀರಭದ್ರಪ್ಪ ಮಾತನಾಡಿ, ಎರಡು ವರ್ಷಗಳ ಹಿಂದೆ ಪ್ರತಿ ಗುರುವಾರ ಹಲಗೂರು ಆಸ್ಪತ್ರೆಗೆ ಬರುವ ಗರ್ಭಿಣಿಯರು ಮತ್ತು ಬಾಣಂತಿಯರಿಗೆ ಪ್ರತಿ ಗುರುವಾರ ಹಸಿವು ನಿವಾರಣಾ ಕಾರ್ಯಕ್ರಮ ನಡೆಸಿದ್ದು, ನಂತರ ಎಲ್ಲ ಸದಸ್ಯರು ಸಭೆಯಲ್ಲಿ ತೀರ್ಮಾನ ಕೈಗೊಂಡು ಪ್ರತಿ ದಿವಸ ಹಸಿವು ನಿವಾರಣಾ ಕಾರ್ಯಕ್ರಮ ನಡೆಸೋಣ ಅಂತ ತೀರ್ಮಾನಿಸಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿದರು.
ಗರ್ಭಿಣಿಯರಿಗೆ ಗರ್ಭಿಣಿಯರಿಗೆ ನಮ್ಮ ಲಯನ್ಸ್ ಕ್ಲಬ್ನ ಎಲ್ಲ ಅಧ್ಯಕ್ಷರು ಸದಸ್ಯರು ಸಹಭಾಗಿತ್ವ ಬಯಸಿ ನಮಗೆ ಅನ್ನದಾತ ಅಂದರೆ ಗರ್ಭಿಣಿಯರಿಗೆ ಒಂದು ಅಕ್ಷರ ಅನ್ನದಾಹ ಮಾಡುವ ಅಂತ ಹೇಳಿದ್ರು. ಆನಂತರ ಅದಕ್ಕೆ ನಾನು ಡೆಫಿನೆಟ್ಲಿ ಮಾಡಿದ್ರೆ ಒಳ್ಳೆಯದು ಅಂದ್ಬಿಟ್ಟು ನೆಕ್ಸ್ಟ್ ಪ್ರತಿದಿನವೂ ಮಾಡಬೇಕು ಅಂದ್ಬಿಟ್ಟು ಸಾರ್ವಜನಿಕರ ಹಿತದೃಷ್ಟಿ. ಯಾಕೆಂದರೆ ಈಗ ನಾವು ಬದುಕ್ತಾ ಇರೋದೇ ಊಟಕ್ಕೋಸ್ಕರ. ಅನ್ನ ನಮ್ಮ ದಾವೋದದಲ್ಲಿ ಇದ್ದರೆ ಆರೋಗ್ಯನ ತಾನಾಗೆ ತಾನು ಕಾಪಾಡುತ್ತೆ. ಆರೋಗ್ಯ ಕೆಟ್ಟೋದ್ರೆ ಅನ್ನ ಇಲ್ಲ ಅಂತಂದರೆ ಕಷ್ಟ.
ಕಾರ್ಯಕ್ರಮದಲ್ಲಿ Manohar, Srinivas, Praveen, doctor Siddaraju, doctor Nagesh, N K Kumar ಹಾಗೂ ಎಲ್ಲ ಸದಸ್ಯರು ಪಾಲ್ಗೊಂಡಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.